Prashant, ಏನೋ ಇದೆಲ್ಲ? What's happening? ನಾನು ಫೋನಲ್ಲಿ ಕೇಳಿದ್ದೆಲ್ಲ ನಿಜನಾ?
ನಾನ್ ಪಾಪಿ ಕಣೋ ರಮೇಶ, ನನ್ನ ಬಾಳ್ನ ನಾನೇ ಹಾಳು ಮಾಡ್ಕೊಂಡ್ಬಿಟ್ಟೆ.
ಅವಳ ಪರಿಸ್ಥಿತಿ ನಿಂಗೆ ಗೊತ್ತಿದ್ರು ಯಾಕೆ ನೆಗ್ಲೆಕ್ಟ್ ಮಾಡ್ದೆ ಹೇಳಿ ನೀನು?
ಅವಳು ಇದ್ದಕ್ಕಿದ್ದಾಗೆ ಕಳೆದೋಗ್ತಾಳೆ ಅಂತ ನನಗೆ ಹೇಗೆ ಗೊತ್ತಾಗ್ಬೇಕು?
ಹೋಗ್ಲಿ, ಎಲ್ಲ ಕಡೆ ಹುಡುಕ್ಸ್ದ್ಯಾ? ಹುಡುಕ್ಸ್ದ್ಯಾ?
ಎಲ್ಲ ಆಯ್ತು, ಅವಳೆಲ್ಲೂ ಸಿಕ್ಕಿಲ್ಲ.
ನೋಡು, ಪಲ್ಲವಿಗೆ ಏನು ಆಗಿರಲ್ಲ ಕಣ. ಪಲ್ಲವಿ ಸಿಗ್ತಾಳೋ? ಖಂಡಿತ ಪಲ್ಲವಿ ಸಿಗ್ತಾಳೆ. Don't be upset. ನೀನ್ ಸಮಾಧಾನ ಮಾಡ್ಕೊ. The thing is, ಈ ಪರಿಸ್ಥಿತಿಲಿ ನಾನು ನಿನ್ನ ಜೊತೆ ಇರಕ್ಕಾಗ್ತಾ ಇಲ್ಲ ಕಣ. ಮತ್ತೆ ನಾನು ಸಿಡ್ನಿಗೆ ಹೋಗ್ಲೇಬೇಕಾಗಿದೆ. ಅಮ್ಮನಿಗೆ ಹುಷಾರಿಲ್ಲ. ಇಲ್ಲಿ ನೀನು, it happens you know.
ಪರವಾಗಿಲ್ಲ, ನನಗೇನು ಆಗಲ್ಲ. ಅಮ್ಮನಿಗೆ ಮೈ ಹುಷಾರಿಲ್ಲ ಅಂತ ಇದೆಯಾ, ನೀನು ಹೋಗ್ಬಾ.
ನೋಡು, ಯಾವುದೇ ಕಾರಣಕ್ಕೂ ನೀನು ಅಪ್ಸೆಟ್ ಆಗ್ಬೇಡ. ಪಲ್ಲವಿ ಖಂಡಿತ ಸಿಗ್ತಾಳೆ. I will be in touch with you. Bye.
Hello.
Hello, Prashant ಅವರಿದ್ದಾರಾ?
ಹೌದು, ನಾನು ಪ್ರಶಾಂತೆ ಮಾತಾಡೋದು.
ಸರ್, ನಿಮ್ ಹೆಂಡತಿ ಸಿಕ್ಕಿದ್ದಾರೆ.
ಸಿಕ್ಕಿದಳ?
ಹೌದು,
ಎಲ್ಲಿ?
ಅರ್ಜೆಂಟ್ ಆಗಿ ನಮ್ಮ ಸಾಹೇಬ್ರು ಯಶವಂತಪುರ ಪೊಲೀಸ್ ಸ್ಟೇಷನ್ ಬರಕ್ ಹೇಳಿದ್ದಾರೆ.
ಓಕೆ ಓಕೆ, ನಾನು ಈಗಲೇ ಬಂದೆ.
ಯಾರು ಬೇಕಾಗಿತ್ತು ಸರ್?
ನನ್ನ ಹೆಸರು ಪ್ರಶಾಂತ್ ಅಂತ. ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿ ಬರಕ್ ಹೇಳಿದ್ರು.
ಅಯ್ಯೋ ಅಮ್ಮ, ಸರ್ ಹೊಡಿಬೇಡಿ ಸರ್, ಬರಲ್ಲ ಸರ್.
ಸರ್, ಪ್ರಶಾಂತ್ ಅವ್ರು ಬಂದಿದ್ದಾರೆ.
ಓ ಶರಣ್ರಿ ಪ್ರಶಾಂತ್ ಸಾಹೇಬ್ರ, ನಾನು ರೊಕ್ಕ ಕಳ್ಕೊಂಡವ್ರನ್ನ ನೋಡಿನಿ, ಒಡವಿ ಕಳ್ಕೊಂಡವ್ರನ್ನ ನೋಡಿನಿ. ನನ್ನ 25 ಇಯರ್ಸ್ ಸರ್ವಿಸ್ದಾಗ ಹೆಂಡತಿ ಕಳ್ಕೊಂಡವ್ರನ್ನ ನೋಡಿದ್ದು ಇದಾ first time. By the by, I am KP ಮೆಣಸಿನಕಾಯಿ ಗುಳೇದ ಗುಡ್ಡ.
ಹಲೋ ಸರ್. ಸರ್ ಅದು
ಅಂದಂಗ ನಿಮ್ ಮಿಸಸ್ಸು ನಮ್ ಕಸ್ಟಡಿಯಾಗ ಅದಾರು.
ಹೌದು ಸರ್. ಎಲ್ಲಿ? ಪಲ್ಲವಿ? ಪಲ್ಲವಿ?
ಸಾವಕಾಶ ಸಾವಕಾಶ. ಲೇ ಪರ್ಶ್ಯ, ಆಕಿನ್ ಕರ್ತಾರೋ.
Hello hello hello, please please.
ಸಾರಿ, ಇನ್ಮೇಲೆ ನಾನು ಹಾಗಲ್ಲ.
Inspector, ಈಕೆ ನನ್ನ ಹೆಂಡತಿ ಅಲ್ಲ.
ಆದ್ರೆ ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ನನ್ ಮೇಲೆ ಇನ್ನೂ ಕೋಪ ಹೋಗಿಲ್ವಾ? ಏನೋ ಮುನಿಸ್ಕೊಂಡು ಒಂದ್ 4 ದಿವಸ ತವ್ರ ಮನೆಗೆ ಹೋಗ್ಬಿಟ್ರೆ ಕಂಪ್ಲೇಂಟು ಅದು ಇದು ಅಂತ ರಾತಾಂತ ಮಾಡ್ಬಿಡೋದಾ?
ಏನಂದೆ? ನೀನು ನನ್ನ ಹೆಂಡತಿನ? ನಾನ್ಸೆನ್ಸ್.
ನೋಡಿದ್ರ ನೋಡಿದ್ರ ನಾನು ಇವ್ರ ಹೆಂಡತಿನೇ ಅಲ್ವಂತೆ. ಇನ್ಸ್ಪೆಕ್ಟರ್, ನೀವಾದ್ರೂ ಅವ್ರಿಗೆ ಸ್ವಲ್ಪ ಹೇಳಿ.
ಸ್ವಲ್ಪ ಸಮಾಧಾನ ಮಾಡ್ಕೊರಿ ಪ್ರಶಾಂತ್ ಸಾಹೇಬ್ರ. ನೋಡೋದಕ್ಕ ಸುಸಂಸ್ಕೃತರ ಕಾಣಿಸ್ತೀರಿ. ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಅಂತ ಅದೇನಿದ್ರು ಬೆಡ್ರೂಮ್ ಆಗ ಫೈಸಲ್ ಆಗ್ಬೇಕ್ರಿ, ಠಾಣಾವರೆಗೂ ಬರಬಾರ್ದು. ಆಕಿನ್ ಕರ್ಕೊಂಡೋಗಿ ಲಕ್ಷಣವಾಗಿ ಬಾಳೆ ಮಾಡ್ರಲ್ಲ.
ಅದ್ ನನಗೂ ಗೊತ್ತ್ರಿ, ಆದ್ರೆ ಆಕೆ ನನ್ನ ಹೆಂಡತಿ ಅಲ್ಲ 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 ಪ್ರಶಾಂತ್,
ಅಲ್ಲ
ಗಂಡ ಹೆಂಡತಿರ ಮಧ್ಯೆ ಬರಬಾರ್ದು ಅಂತ ಸುಮ್ಮನೆ ಇದ್ರೆ ನಿಮ್ ತುಂಬಾ ಅತಿ ಆಗೋಯ್ತು.
ಯಾರ್ರೀ ನೀವು?
ಕಟ್ಕೊಂಡ ಹೆಂಡ್ತಿನೇ ಯಾರು ಅಂತ ಗೊತ್ತಿಲ್ಲ ಅಂದ್ಮೇಲೆ ಇನ್ನ ಅವಳ ಅಣ್ಣ ನನ್ನ ಹೇಗೆ ಗುರ್ತಿಡಿತೀಯ ಹೇಳು?
ಓ
ಇನ್ಸ್ಪೆಕ್ಟರ್, ಇವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ. ನನಗೂ ಇವ್ರಿಗೂ ಯಾವ ತರ ಸಂಬಂಧನೂ ಇಲ್ಲ.
ಇದೊಳ್ಳೆ ಕತೆ ಆಯ್ತಲ್ರಿ. ಗಂಡ ಹೆಂಡತಿ ಭಾವ ಇವ್ರು ಹೌದು ಹೌದಂತಾರ, ನೀವ್ ಇಲ್ಲ ಇಲ್ಲ ಅಂತಾರ. ನನ್ಗ ಕನ್ಫ್ಯೂಷನ್ ಆಗಕತ್ತೈತಿ.
ಕನ್ಫ್ಯೂಷನ್ ಯಾಕೆ ಇನ್ಸ್ಪೆಕ್ಟರ್? ಈ ಕುತ್ತಿಗೆ ನೋಡಿ, ಈ ತಾಳಿನ ಅವರೇ ಕಟ್ಟಿರೋದು. ಏನ್ರಿ, ನಿಮಗ್ ನನ್ ಮೇಲೆ ಕೋಪ ಇದ್ರೆ ಒಂದೇಟ್ ಹೊಡೆದ್ಬಿಡಿ, ಆದ್ರೆ ಎಲ್ರ ಮುಂದೆ ಹೀಗೆಲ್ಲ ಹೇಳ್ಬೇಡಿ. ಇನ್ಸ್ಪೆಕ್ಟರ್, ನೀವೇ ಹೇಳಿ, ಒಂದ್ ಹೆಣ್ಣು ಯಾರೋ ಒಬ್ರನ್ನ ತೋರಿಸಿ ಇವರೇ ನನ್ ಗಂಡ ಅಂತ ಇಷ್ಟ ಜನರ ಮುಂದೆ ಹೇಳೋಕ್ಕಾಗತ್ತಾ?
ಹೌದು ಮಿಸ್ಟರ್ ಪ್ರಶಾಂತ್.
ಇನ್ಸ್ಪೆಕ್ಟರ್, ಸುಳ್ಳು ಹೇಳ್ತಾ ಇದ್ದಾಳ ಅವಳು, ಅವಳ ಮಾತು ನಂಬೇಡಿ. ಇಲ್ಲಿ ನೋಡಿ, ಈಕೆ ನನ್ನ ಹೆಂಡತಿ.
<laughs> ರೇ ಪ್ರಶಾಂತ್ ಸಾಹೇಬ್ರ, ನೀವು ಕೊಟ್ಟ ಪರ್ಸ್ನಾಗ ಇಕ್ಕಿದ ಫೋಟೋ ಆಯ್ತು ನೋಡ್ರಿ.
ಇನ್ಸ್ಪೆಕ್ಟರ್, ಇದ್ರಲ್ಲಿ ಏನೋ ಮೋಸ ಇದೆ. ಈಕೆ ನನ್ನ ಹೆಂಡತಿ ಅಲ್ಲ. ಈ ಫೋಟೋ ಇಲ್ಲಿಗೆ ಹೇಗೆ ಬಂದುತ್ತಾ ನನಗೆ ಗೊತ್ತಿಲ್ಲ.
ಮಿಸ್ಟರ್ ಪ್ರಶಾಂತ್, ಆ ಹೆಣ್ಮಗಳು ಕೈ ಮುಗಿದು ಬೇಡ್ಕೊಂತದಳ, ಕಣ್ಣೀರ್ ಸುರಿಸ್ತದಳ, ನಾನಾ ನಿಮ್ ಹೆಂಡತಿ ಅಂತ. ನಿಮ್ಗೆ ಇನ್ನೂ ಕರುಣೆ ಬರ್ಲಿಲ್ಲ ಹೌದಲ್ರಿ? ರೇ, ಆಕಿನ ನಿಮ್ ಹೆಂಡತಿ ಅನ್ನೋದಕ್ಕ ನಿಮ್ ಕಿಸಿದಾಗ ಸಾಕ್ಷಿ ಐತಿ. ಆಕಿ ನಿಮ್ ಹೆಂಡತಿ ಅಲ್ಲ ಅನ್ನೋದಕ್ಕ ಒಂದ್ ಸಾಕ್ಷಿ ತೋರ್ಸ್ರಲ್ಲ.
ಒಂದೇನು 10 ಸಾಕ್ಷಿ ತೋರಿಸ್ತೀನಿ, ಬನ್ನಿ ನನ್ನ ಜೊತೆ.
ಹೌದಾ? ನಡ್ರಿ.
ಒಂದ್ ನಿಮಿಷ ಇನ್ಸ್ಪೆಕ್ಟರ್, ಈಕೆ ನನ್ನ ಹೆಂಡತಿ ತಾನೆ?
ಹೌದು.
ಆಗಿದ್ಮೇಲೆ ಯಾರ ಸಹಾಯನೂ ಇಲ್ಲದೆ ಒಳಗೆ ಹೋಗಕ್ಕೆ ಹೇಳಿ.
ಆತಪ್ಪ ವರ್ಷೆ. ಅಕ್ಕ ಅವ್ರ ಬಲಗಾಲಿಟ್ಟು ಶಿವ ಶಿವ ಅಂತ ಒಳಗ್ ನಡ್ರಲ್ಲ,
ನಾನ್ ಹೋಗಲ್ಲ.
ಯಾಕ್ರಿ?
ನಾನ್ ಕಾಲಿಟ್ಟ ತಕ್ಷಣ ಆ ಪ್ಯಾರೆಟ್ ಬಂದು ಹೆದರ್ಸುತ್ತೆ.
ಚಾರೆಟ
ಚಾರೆಟ್ ಅಲ್ಲ, ಪ್ಯಾರೆಟ್.
ಪ್ಯಾರೆಟ್ ಎಲ್ಲ ಪ್ಯಾರೆಟ್ ಹಚ್ಚಿರಿ. ಬರ್ರಿ ಬರ್ರಿ. ನನ್ನ ಹೆಸ್ರು ಹೆಂಗ್ ಗೊತ್ತಾತ ಈ ಪ್ಯಾರೆಟ್ಗೆ? ವರ್ಷ ಬಾಳ ಚಂದ ಐತ್ಲೆ.
ನಾನು ಆಗ್ಲೇ ಹೇಳಿಲ್ವಾ?
ಹೌದೌದು, ಈ ಮನೆಯಾಗ ಮಾತಾಡೋದೊಂದು ಗಿಡಿ ಐತಿ ಅಂತ ಮೊದಲ ನಿಮಗ್ ಗೊತ್ತೈತಿ ಅಂದ್ಮೇಲ ಈ ಮನಿ ಮಹಾರಾಣಿ ನೀವ. ರೇ ಪ್ರಶಾಂತ್ ಸಾಹೇಬ್ರ, ಇನ್ನೇನ್ರಿ ಸಾಕ್ಷಿ ಬೇಕು ನಿಮ್ಗ? ಅಕ್ಕ ಅವ್ರ ಬಲಗಾಲಿಟ್ ಒಳಗಡ್ರಲ್ಲ ಚಾಪಾನಿ.
ನಿಂತ್ಕೊಳ್ಳಿ. ಭಟ್ರೆ, ಭಟ್ರೆ,
ಯಜಮಾನ್ರೇ, ಅಮ್ಮವ್ರೇ, ಹೇಗಿದ್ದೀರಾ ಅಮ್ಮವ್ರೆ? ಅಲ್ಲ, ಎಲ್ಲಾ ತಿಳಿದು ನೀವೇ ಹೇಗ್ ಮಾಡ್ಬೋದೆ? ಎಷ್ಟು ದಿವಸ ಎಲ್ಲಿ ಹೋಗ್ಬಿಟ್ಟಿದ್ರಿ? ಗಂಡ ಹೆಂಡತಿ ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೆಲ್ಲ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಬಿಡದೆ. ಅಯ್ಯೋ, ನೀವ್ ಈ ಮನೆ ಮಹಾಲಕ್ಷ್ಮಿ.
ರೀ ಭಟ್ರೆ, ಯಾರು ಇವಳು?
ಇದೇನ್ ಯಜಮಾನ್ರೆ ಹೀಗ್ ಕೇಳ್ತಾ ಇದ್ದೀರಾ? ಅಮ್ಮ ಅವ್ರನ್ನ ತೋರಿಸ್ಬಿಟ್ಟು ಯಾರು ಅಂತ ಕೇಳ್ತಾ ಇದ್ರಲ್ಲ, ಇವರು ನಿಮ್ ಪ್ರೀತಿ ಹೆಂಡತಿ ಅಲ್ವಾ?
ರೀ ಭಟ್ರೆ, ಏನ್ರಿ ಆಗಿದೆ ನಿಮ್ಗೆ? ಸರಿಯಾಗಿ ನೋಡ್ರಿ, ನೋಡ್ರಿ, ಯಾರು ಇವಳು ನೋಡ್ರಿ.
ರೇ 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 ಪ್ರಶಾಂತ್ ಸಾಹೇಬ್ರ, ಎದಕ್ ಹಿಂಗ್ ರಾಡಿ ಮಾಡ್ಲಿಕ್ಕೆ ಹತ್ತಿರಿ? ನೋಡ್ರಿ, ಈಕೀಗ ನಿಮ್ ಮನೆ ಮಾತಾಡೋ ಗಿಡಿ ಗೊತ್ತದ. ಅವ ನೋಡಿದ್ರ ಅಮ್ಮವ್ರ ಗಂಡ ಹೆಂಡತಿ ಜಗಳ ಉಂಡು ಮನಗೋ ತನಕ ಇಷ್ಟು ದಿವ್ಸ ಎಲ್ಲಿ ಹೋಗಿದ್ರಿ ಅಂತ ಕೇಳ್ಲಿಕ್ಕೆ ಹತ್ತಾನ. ನೀವು ನಿಮ್ ತಲೆನೂ ರಾಡಿ ಮಾಡ್ಕೊಳ್ಳೋದಲ್ದ ನಮ್ ತಲೆನೂ ರಾಡಿ ಮಾಡಿ.
ಇನ್ಸ್ಪೆಕ್ಟರ್ ಪ್ಲೀಸ್ ಪ್ಲೀಸ್, ಒಂದ್ ನಿಮಿಷ ನನ್ನ ಜೊತೆ ಬನ್ನಿ, ಬನ್ನಿ ಬನ್ನಿ ಇನ್ಸ್ಪೆಕ್ಟರ್. ಆ ಫೋಟೋ ನೋಡಿ.
ಓ ಮಿಸ್ಟರ್ ಪ್ರಶಾಂತ್ ಸಾಹೇಬ್ರ, ನಿಮ್ದು ಪೊಲೀಸ್ ಕೇಸ್ ಅಲ್ ಬಿಡ್ರಿ, ಮೆಂಟಲ್ ಕೇಸ್. ಜಾಸ್ತಿ ಮಾಡ್ಲಿಕ್ಕ ನಾವ ಸಿಕ್ಕಿವೇನಪ್ಪ ಅಲ್ರಿ? ಹಂಗಿದ್ರೆ ಫೋನ್ ಮಾಡಿ ಹೇಳ್ರಲ್ಲ, ಯೂನಿಫಾರ್ಮ್ ಕಳ್ಸಿಟ್ ಬರ್ತೇವು, ಅಶೋಕ ಹೋಟ್ಲ್ದಾಗೋ ನಂದಿ ಬೆಟ್ಟದಾಗೋ ಸೇರ್ಕೊಳ್ಳೋಣ.
ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್, ಆಕೆ ನನ್ನ ಹೆಂಡತಿ ಅಲ್ಲ.
ಈಕಿನ ನಿಮ್ ಹೆಂಡತಿ ಅನ್ನೋದಕ್ಕ ಹಜಾರ್ ಸಾಕ್ಷಿ ಸಿಗ್ತಾವ, ಅಲ್ಲ ಅನ್ನೋದಕ್ಕ ಒಂದ್ ಸಾಕ್ಷಿ ತೋರ್ಸ್ರಿ, ಈಕಿನ ಒದ್ದು ಒಯ್ದು ತುರಂಗದಾಗಿರ್ತೀನಿ. ಸ್ವಾಮಿ, ನಿಮ್ ನಿಮ್ ಹಕೀಕತ್, ನಿಮ್ ನಿಮ್ ರಾಡಿ ಏನಿದ್ರು ನಿಮ್ ನಿಮ್ ಮನೆಯಾಗ ಇಟ್ಕೊಳ್ರಿ, ಅದನ್ನ ಪೊಲೀಸ್ನವ್ರ ಮುಂದ ಪ್ರದರ್ಶನ ಮಾಡ್ಲಿಕ್ಕೆ ಬರಬೇಡಿ. ಇನ್ನೊಮ್ಮೆ ನಮ್ಮ ಸಮಯ ಹಾಳು ಮಾಡ್ತಂದ್ರ ನಿಮ್ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಜರುಗಿಸ್ಬೇಕಾಗ್ತೈತಿ. ಹುಷಾರ್, ಗುಡ್ ಬೈ. ಬರ್ತಾನೆ. ರಾಕಿದ್ದವ್ರಿಗೆಲ್ಲ ತಿಳಿ ಸಮ ಇರೋದಿಲ್ಲ ನೋಡು ಅಪ್ಪನ.
ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ.
ಭಯ ಯಾಕೆ? ಜೊತೆಲಿ ನಾನಿದ್ದೀನಲ್ಲ. ಎಲ್ಲ ನಾನು ಅಂದ್ಕೊಂಡಾಗೆ ನಡೀತಾ ಇದೆ, ನಡಿಲೇಬೇಕು. Don't worry baby, good night.
ರೀ,
ಅಮ್ಮವ್ರೆ, ತಿಂಡಿ ಏನ್ ಮಾಡ್ಬೇಕು ಅಂತ ಹೇಳಲೇ ಇಲ್ವಲ್ಲ?
ಉಪ್ಪಿಟ್ಟು ಮಾಡು, ಅದ್ರ ಜೊತೆ ಸ್ವಲ್ಪ ಕೇಸರಿ ಬಾತ್ ಮಾಡು. ಏನ್ರಿ ಏನ್ರಿ, ನಾನ್ ಕೂಗ್ತಾನೆ ಇದ್ದೀನಿ, ಸುಮ್ನೆ ಇದ್ದೀರಲ್ಲ. ಯಾವಾಗ್ಲೂ ಕೆಲ್ಸ ಕೆಲ್ಸ ಕೆಲ್ಸ. ಕಾಫಿ ಬೇಡ, ಟೀ ಬೇಡ, ತಗೊಳ್ಳಿ ಕಾಫಿ. ಆರ್ ಹೋಗುತ್ತೆ, ಬೇಗ ಕುಡೀರಿ. ನಿಮ್ಮ ಮುದ್ದು ಹೆಂಡತಿ ಮಾಡಿರೋದು ಚೆನ್ನಾಗಿದ್ಯಾ ಹೇಳಿ. ಅಯ್ಯಯ್ಯೋ, ಕಾಫಿ ಯಾಕ್ರಿ ಚೆಲ್ಲಿದ್ರಿ? ಯಾಕ್ರಿ ರೀ? ಅಯ್ಯಯ್ಯೋ, ಉಪ್ಪಿಟ್ಟು ಕೇಸರಿ ಬಾತು ತುಂಬಾ ಚೆನ್ನಾಗಿದೆ, ಸ್ವಲ್ಪ ತಿನ್ನಿ
ಬೇಡ
ರೀ. ರೀ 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 ರೀ, ನನ್ ಮೇಲಿನ ಕೋಪನ ಹೊಟ್ಟೆ ಮೇಲೆ ಯಾಕ್ರಿ ತೋರಿಸ್ತೀರಾ? ನೀವು ರಾತ್ರಿ ಊಟನೂ ಮಾಡಿಲ್ಲ, ಈಗ ತಿಂಡಿನಾದ್ರೂ ತಿನ್ನಿ.
ಬೇಡ ಬೇಡ ಅಂತ ಹೇಳದ್ನಲ್ಲ,
ನೀವು ತಿನ್ಲೇಬೇಕು. ನೀವು ತಿಂದೇ ಇದ್ರೆ ನಾನ್ ತಿನ್ನಿಸ್ತೀನಿ.
ಮೈ ಮುಟ್ಬೇಡ.
ಯಾಕ್ರಿ ಮುಟ್ಬಾರ್ದು? ನಾನು ನಿಮ್ ಹೆಂಡತಿ.
ಹೆಂಡತಿ? ನೀನ್ ಯಾವ ಹೆಂಡತಿ? ಹೆಂಡತಿ ಅಂತ ಹೆಂಡತಿ.
ನನ್ ಕಣ್ ಮುಂದೆನೆ ನನ್ನ ತಂಗಿ ಮೇಲೆ ಕೈ ಮಾಡೋಕೆ ಎಷ್ಟೋ ಧೈರ್ಯ ನಿನಗೆ?
ಕೈ ಮಾಡೋದಷ್ಟೇ ಅಲ್ಲ, ನಿಮ್ಮಿಬ್ಬರು ಕೊಂದಾಕ್ಬಿಡೋಷ್ಟು ಕೋಪ ಬರುತ್ತೆ.
ಪ್ರಶಾಂತ್!
ಅಣ್ಣ ಅಣ್ಣ ಪ್ಲೀಸ್, ಗಂಡ ಹೆಂಡತಿ ಮಧ್ಯೆ ನೀನ್ ತಲೆ ಹಾಕ್ಬೇಡ. ನಿಮಗ್ ಸಮಾಧಾನ ಆಗೋದಾದ್ರೆ ಕೊಂದ್ಬಿಡಿ. ಮುತ್ತೈದೆ ಆಗಿ ನಿಮ್ ಕಣ್ಮುಂದೆನೆ ಸತ್ತು ಹೋಗ್ತೀನಿ. ಏನು ಅಂದ್ರೆ ಇದನ್ನೆಲ್ಲ ಹೊತ್ಕೊಂಡು ಇಷ್ಟ ಮೇಲೆ ಬರೋದ್ರೊಳಗೆ ಸಾಕಾಗೋಯ್ತು. ಅಲ್ಲ ರೀ, ಇಷ್ಟೊತ್ತಾದ್ರೂ ಊಟಕ್ ಮನೆಗ್ ಬರ್ದೆ ಇಷ್ಟೊಂದು ಬಿಸಿಲಲ್ಲಿ ಕೆಲಸ ಮಾಡ್ತಾ ಇದ್ದೀರಲ್ಲ. ನೋಡಿ, ನಾವ್ ಈ ಕೆಲಸ ಮಾಡಿ ಜೀವನ ಮಾಡ್ಬೇಕಾಗಿಲ್ಲ. ಹೋದ ನಮ್ಗೆ ಏನ್ ಕಡಿಮೆ ಆಗಿದೆ ಅಂತ ಅಲ್ರಿ? ನಿಮ್ಗಂತೂ ಹೊತ್ತು ಗೊತ್ತು ಇಲ್ಲ. ಅವರಾದ್ರೂ ಊಟ ಮಾಡಕ್ ಬಿಡ್ಬಾರ್ದಾ? ಅವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಯ್ಯಯ್ಯೋ, ನನ್ ಗಂಡನ ಆರೋಗ್ಯ ನನಗ್ ಮುಖ್ಯಪ್ಪ. ಬನ್ರಿ ಊಟ ಮಾಡೋರುತ್ತೆ.
ಇಲ್ಲಿ ಯಾಕೆ ಬಂದೆ?
ಹೋಗೆ ಆಚೆ.
ಅಲ್ರಿ, ಎಷ್ಟು ಕಷ್ಟಪಟ್ಟು ಊಟ ತಗೊಂಡ್ ಬಂದಿದ್ದೀನಿ, ಹೋಗು ಅಂತ ಹೇಳ್ತಾ ಇದ್ದೀರಲ್ಲ. ರೀ ಬನ್ರಿ, ಊಟ ಮಾಡೋಣ.
ಮರ್ಯಾದೆಯಾಗಿ ಹೇಳ್ತಾ ಇದ್ದೀನಿ, ಹೊರಟೋಗಿಲ್ಲಿಂದ.
ಸರ್ ಸರ್ ನೀವಾದ್ರೂ ಸ್ವಲ್ಪ ಹೇಳಿ ಸರ್.
ಏನ್ ಸರ್ ಇದು, ಗಂಡ ಹೆಂಡತಿ ಅಂದ್ಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ. ಮೇಡಮ್ ಇಷ್ಟೊಂದು ಕೇಳ್ಕೊತಾ ಇದ್ದಾರೆ, ಹೋಗಿ ಸರ್ ಊಟ ಮಾಡಿ.
Ramesh, mind your business.
ನೋಡಿ, ಇಷ್ಟೊಂದು ಕೇಳ್ಕೊಂಡ್ರು ನೀವು ಊಟಕ್ಕೆ ಬರ್ದೇ ಇದ್ರೆ ನನ್ಗೆ ಅಳು ಬಂದ್ಬಿಡುತ್ತೆ. ರೀ ಸ್ವಲ್ಪ ಊಟ ಮಾಡ್ರಿ.
ನೀನ್ ಯಾರು ನನಗೆ ಊಟ ಮಾಡ್ಸೋದಕ್ಕೆ?
ನಾನ್ ನಿಮ್ ಹೆಂಡತಿ ರೀ.
Shut up!
ಏನ್ರಿ?
Washing powder Nirma, washing powder Nirma.
ಸೀರೆ ಒಗೆಯೋದ್ ಕರ್ಮ, ಹೆಂಡತಿ ಸೀರೆ ಒಗೆಯೋದ್ ಕರ್ಮ.
ಸರಿಯಾಗಿ ಒಗೆಯೋ ಕರ್ಮ ಇದು ವಾಷಿಂಗ್ ಪೌಡರ್ ನಿರ್ಮಾ.
ಛೇ, ಏನಿದು ನನ್ನ ಜನ್ಮ?
ಇದೇ ಬಾಬಾ ಮರ್ಮ.
ವಾಷಿಂಗ್ ಪೌಡರ್ ನಿರ್ಮಾ.
ಸರಿಯಾಗಿ ಒಗೆಯೋ ಕರ್ಮ.
ಒಗಿತೀನ್ ಬೀಳೋ ಧರ್ಮ.
ಸರಿಯಾಗಿ ಒಗೆಯೋ ಕರ್ಮ. ಇಲ್ಲ ನಮ್ಮ ಅಕ್ಕ ಸುಲಿತಾಳೆ ಚರ್ಮ.
ಸುಲಿಲಿ ಬೀಳೋ ಧರ್ಮ, ಮರ್ಮ.
ನನ್ ಗಂಡ ಎಷ್ಟು ಒಳ್ಳೆಯವರು. ನಾನು ಎಷ್ಟು ಬೈದ್ರು, ಏನೇ ಜಗಳ ಆಡಿದ್ರು ಸೀರೆ ಒಗಿತಾರೆ, ಪಾತ್ರೆ ತೊಳಿತಾರೆ.
ಸರಿಯಾಗಿ ಒಗೆಯೋ ಕರ್ಮ, ಸರಿಯಾಗಿ ಒಗೆಯೋ ಕರ್ಮ.
ಛೀ, ಇಂಥವ್ರ ಹತ್ರ ಹೋಗಿ ಹೋಗಿ ನಾನ್ ಜಗಳ ಆಡ್ತೀನಲ್ಲ. ಏನು ಅಂದ್ರೆ, ಅಯ್ಯೋ ಅಯ್ಯೋ, ಏನ್ರಿ ಇದು, ನೀವ್ ಸೀರೆ ಒಗಿತಾ ಇದ್ದೀರಾ?
ಒಗೆಯೋ
ಬೇಕಾದ್ರೆ ನಿನ್ ಲಂಗ ಬ್ಲೌಸ್ ಬಿಚ್ಕೊಟ್ರು ಒಕ್ಕೊಟ್ಬಿಡ್ತೀನಿ.
ಅಯ್ಯೋ ಅಯ್ಯೋ, ನಿಮ್ದು ಎಷ್ಟು ಒಳ್ಳೆ ಮನ್ಸು ರೀ. ಇದೆಲ್ಲ ಹೆಂಗಸರು ಮಾಡೋ ಕೆಲ್ಸ. ನೀವ್ ಹೋಗಿರಷ್ಟು ತಗೊಳ್ಳಿ, ನಾನ್ ಸೀರೆ ಒಗಿತೀನಿ.
ಏನೇ ನನ್ನ ಮೇಲೆ ನಿನಗೆ ಇದ್ದಕ್ಕಿದ್ದಾಗ ಎಷ್ಟೊಂದು ಪ್ರೀತಿ ಬಂದ್ಬಿಟ್ಟಿದೆ. ನಿನಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಬರ್ಬೇಕಾದ್ರೆ ಆಟೋಮೆಟಿಕ್ ಆಗಿ ನನಗೂ ನಿನ್ ಮೇಲೆ ಪ್ರೀತಿ ಬರ್ಬೇಕಲ್ಲ. ಅದಕ್ಕೆ ನೀನ್ ಇಲ್ಲೇರು, ನಾನು ಬೇಗ ಅಡಿಗೆ ಮನೆಗೆ ಹೋಗಿ ನಿನ್ಗೋಸ್ಕರ ಬಿಸಿ ಬಿಸಿಯಾಗಿ ಕಾಂಪ್ಲಾನ್ ಮಾಡ್ಕೊಂಡ್ ಬರ್ತೀನಿ. I am a Complan boy. ಚುಚ್ಚು ಪುಚ್ಚು ಟಾಟಾ ಟಾಟಾ
ಚುಚ್ಚು ಪುಚ್ಚು ಕಾಂಪ್ಲೇನ್ಗಳು ಅವನ್ನ ನಂಬೇಡ.
ಅಯ್ಯೋ ಅಯ್ಯೋ, ಅಣ್ಣ ಅಕ್ಕಿ ಚೆನ್ನಾಗಿರೋದನ್ನ ನೋಡಿ ಸಹಿಸ್ತಾ ಇರೋನು ನೀನೆಂತ ಮೈದನು? ಒಂದೇ ನಂಬರ್ ಕೇಡಿ ರೌಡಿ.
ಅತ್ಗೆ ಅತ್ಗೆ ಅತ್ಗೆ, ಅವನ್ ಬರೀ ನೀನ್ ಕಾಂಪ್ಲೇನ್ ತಂದ್ಕೊಡ್ತಾನೆ ಅಂತ ಅನ್ಕೊಂಡಿದ್ಯಾ?
ಮತ್ತೆ
ಅದ್ರೊಳಗೆ 20, 420 ಎಲ್ಲ ಮಿಕ್ಸ್ ಮಾಡ್ಕೊಂಬಂದು ನಿನ್ ಕುಡಿಸ್ತಾನೆ. ನಿನ್ ಕುಡಿದ ತಕ್ಷಣ ಗೊಟ್ಟೆ ನಿನ್ ಹುಣಸೆ ಮರ ಗ್ಯಾರಂಟಿ.
ಅಯ್ಯಯ್ಯೋ,
ಅಷ್ಟೇ ಅಲ್ಲ, ಅವನ್ ನಿನ್ ಜೊತೆ ಅವಾಗವಾಗ ಯಾಕೆ ಜಗಳ ಆಡ್ತಾ ಇರ್ತಾನೆ ಗೊತ್ತಾ?
ಗೊತ್ತಿಲ್ಲ.
ಅವನ್ ದೊಡ್ಡ ಹೆಂಡತಿ ನೇಣೋಕೊಂಡ್ ಸತ್ಲಲ್ಲ, ಅವಳು ದೆವ್ವಾಗ್ ಬಂದು ಇವನ್ಗೆ ಅಟ್ಕಾಯಿಸ್ಕೊಂಡ್ಬಿಟ್ಟಿದ್ದಾಳೆ. ನೀವೇನಾದ್ರೂ ಸಂತೋಷವಾಗಿರೋದನ್ನ ಕಂಡ್ರೆ ಸಾಕು, ಅವಳಿಗಾಗೋದಿಲ್ಲ. ಒಟ್ನಲ್ಲಿ ನೀನೇನಾದ್ರೂ ಅವನ್ ಜೊತೆ ಸೇರ್ದ್ಯೋ ನಿನಗ್ ಹುಣಸೆ ಮರ ಗ್ಯಾರಂಟಿ.
ಅಯ್ಯಯ್ಯೋ, ನನ್ ಗತಿ.
ಅದು ಬಂದ ಬಂದ ಶುರು ಹಚ್ಕೋ, ಜಗಳ ಮಾಡು.
I am a Complan boy, you are a Complan girl. ನಿನಗೋಸ್ಕರ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ ಕೊಡೆ.
ಎಲ್ಲ ಮಿಕ್ಸ್ ಮಾಡ್ತಾ ಇದೀಯಾ? ಏಯ್, ನನಗೆ ಕಾಂಪ್ಲೇಂಟ್ ಕೊಡಿಸ್ತೀಯಾ? ಏಯ್ ಕೂತ್ಕೋ.
ಯಾಕೆ
ನೀನ್ ಮಾಡ್ಬೇಕಾಗಿರೋ ಕೆಲ್ಸನ ನನ್ ಕೈಲಿ ಮಾಡಿಸ್ತಾ ಇದ್ಯಾ?
ಇಷ್ಟೊಂದು ಚೆನ್ನಾಗಿದ್ದಲ್ಲ?
ಹೋಗಿ ಬಟ್ಟೆನ ಕೂತ್ಕೋ, ಮಾತಾಡ್ಬೇಡ ನೀನು, ಮಾತಾಡ್ಬೇಡ.
ಅಯ್ಯ ಅಮ್ಮ,
ಬಾವಾ, ನಾನಾಗ್ಲೇ ಹೇಳಿಲ್ಲ, ಇವಳು ಮೊದಲನೇ ಗಂಡ ದೆವ್ವಾಗ್ ಬಂದು ಇವಳನ್ನ ಆಟಕಾಯಿಸ್ಕೊಂಡ್ಬಿಟ್ಟಿದ್ದಾನೆ. ಬಿಡ್ಬೇಡ, ಜಗಳ ಮಾಡು, ಹೋಗು.
ಲೇ, ನನ್ನೇ ಹೊಡಿತೀಯನೆ? ಮುಸುರೆ ತಿಕ್ಕೋ ಮುಸಂಡಿಗೆ ಇಷ್ಟೊಂದು ಕೊಬ್ಬಿರ್ಬೇಕಾದ್ರೆ ಅಡಿಗೆ ಭಟ್ಟ ನನಗೆಷ್ಟಿರ್ಬೇಕು?
ನನ್ಗೊಡಿ.
ಏ ಕಿತ್ತಾಡ್ಬೇಡ್ರಿ,
ಕಿತ್ತಾಡ್ಬೇಡ್ರಿ, ಏ ಕಿತ್ತಾಡ್ಬೇಡ್ರಿ. ಅಲ್ಲ, ಇವ್ರಿಬ್ಬರನ್ನ ಒಂದ್ ಮಾಡ್ಬೇಕು ಅಂತ ಎಷ್ಟ್ ಕಷ್ಟಪಟ್ರು ಆಯ್ತಾನೆ ಇಲ್ವಲ್ಲಪ್ಪ. ಅಯ್ಯೋ ಕಿತ್ತಾಡ್ಲಿ ಬಿಡಿ, ನಮ್ಗೇನು?